ಹಲೋ ಎವ್ರಿವನ್, ನಮ್ಮ video mocktail ಚಾನಲ್ಗೆ welcome. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದ್ರೆ, ನಮ್ಮ ಶಾಲೆ ಒಳಗೆ ಇವತ್ತು ಮಕ್ಕಳ ದಿನಾಚರಣೆಯನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ಒಂದು ಸಣ್ಣ ಮೊಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ವರ್ಷ children's day ಸ್ವಲ್ಪ ಸ್ಪೆಷಲ್ ಆಗೇ ಇತ್ತು. ಅದೇನಂದ್ರೆ, ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಪೋಷಕರ ಮತ್ತು ಶಿಕ್ಷಕರ ಒಂದು ಮಹಾಸಭೆಯನ್ನು ಏರ್ಪಡಿಸಿದ್ರು. ಅದೇ ಥರ ನಮ್ಮ ಸ್ಕೂಲ್ದಾಗೂ ನಾವು ಮೆಗಾ PTMನ ಏರ್ಪಡಿಸಿದ್ವಿ. ಕಾರ್ಯಕ್ರಮದ ಮೊದಲಿಗೆ ನಾವು ಜವಾಹರಲಾಲ್ ನೆಹರು ಅವರ ಒಂದು ಫೋಟೋ ಪೂಜಾ ಕಾರ್ಯಕ್ರಮವನ್ನು ಮಾಡಿ, ಆಮೇಲೆ ಮಹಾಸಭೆಗೆ ಬಂದಂಥ ಮುಖ್ಯ ಅತಿಥಿಗಳಿಂದ, ನಮ್ಮ ಶಾಲಾ ಮುಖ್ಯ ಗುರುಗಳಿಂದ ಹಾಗೂ ನಮ್ಮ ಶಾಲೆಯ ಸಂಸತ್ತಿನ ಪ್ರಧಾನಿ ಹಾಗೂ ಉಪಪ್ರಧಾನಿ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮವನ್ನು ದೀಪ ಬೆಳಗಿಸೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ವಿ. ಹಾಗೆ ಕಾರ್ಯಕ್ರಮದಾಗ ಸಂವಿಧಾನ ಪೀಠಿಕೆಯನ್ನು ಓದಿ, ಕಾರ್ಯಕ್ರಮದ ಉದ್ದೇಶವನ್ನು ಪೋಷಕರಿಗೆ ತಿಳಿಸಿ ವೇದಿಕೆ ಕಾರ್ಯಕ್ರಮವನ್ನು ಮುಗಿಸಿದ್ವಿ. ಇದಾದಮೇಲೆ ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಒಂದಿಷ್ಟು ಗೇಮ್ಸ್ನ ಆಡಿಸಿದ್ವಿ. ಸೊ ಯಾವ ಯಾವ ಗೇಮ್ ಆಡಿಸಿದ್ವಿ ಅಂತಂದೇಳಿ ನೋಡ್ಕೊಂಡು ಬರೋಣ ಬರ್ರಿ.
ಹಿಂಗೆ ಆಟ, ಆಟದ ಮಧ್ಯೆ ಊಟ, ಊಟಕ್ಕೆ ಗೋಧಿ ಹುಗ್ಗಿ ಸ್ವೀಟ್ನ ಸ್ಪೆಷಲಾಗಿ ಮಾಡಿಸಿದ್ವಿ. ಅದ್ರ ಜೊತೆಗೆ ಅನ್ನ, ಸಾರು, ಮುಳಗಾಯಿ ಪಲ್ಯ ಅಂದರೆ ಬದನೆಕಾಯಿ ಪಲ್ಯವನ್ನು ಮಾಡಿಸಿದ್ವಿ. ಹಾಗೆ ಪಾಲಕರು ಎಲ್ಲ ಸಹ ಊಟ ಮಾಡಿ ಈ ರೀತಿ ನಮ್ಮ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.